ಒಂದ್ ನಿಮಿಷ ನಿಲ್ಲಿ ಮೇಡಮ್, ಒಂದ್ ನಿಮಿಷ ಟೈಮ್ ಕೊಡಿ
ಬಟ್ಟೆ
ಏ, ನಿಂಗೆ ಏನು ಎಲ್ಲ ಸ್ಟೇಷನ್
ನಾನು
ಮೇಡಮ್.
ಇದೇ ಸೋಫಾದಲ್ಲಿ ಎಷ್ಟು ದಿನ ಹೊಡೆದಿದ್ಯಾ ನನಗೆ?
ಮೇಡಮ್ ಹೇಳ್ತೀನಿ ಮೇಡಮ್, ನಾನು ಹೇಳ್ತೀನಿ,
ಬಿಚ್ಚು.
ನಡಿಯೋ ನೀನು.
2 ನಿಮಿಷ ಟೈಮ್ ಕೊಡಿ ಮೇಡಮ್, 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್.
ನಡಿಯೋ.
ಮೇಡಮ್, ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೀನಿ.
ನಾನ್
ಹೇಳ್ತಾರಂತೆ, ಒಂದ್ ನಿಮಿಷ ಬಿಟ್ಬಿಡು.
ಸತ್ಯ ಏನ್ ಹೇಳೋದು? ಸತ್ಯ ಹೇಳ್ತೇವೆ, ಹೇಳು, ಏನ್ ಸತ್ಯ ಹೇಳು. ನೀನ್ ಸತ್ಯ ಅಂತ ಹೇಳಿ ನೀನು.
ವಸಂತ್, ವಸಂತ್, ನಾನು ನಿಮ್ಗೆ ಹೇಳ್ತೀನಿ,
ಹೇಳು.
ಬಿಚ್ಚು.
ದಯವಿಟ್ಟು ಅನ್ಯಾಯ,
ಇವನ್ ಹೆಂಡತಿಗೆ ನಾನು ಇದಕ್ಕೆಲ್ಲ ಇದೆ.
ಅನ್ಯಾಯ ಮೇಡಮ್.
ಆಯ್ತು ಪಾಪ, ಆಯ್ತಪ್ಪ, ಪಬ್ಲಿಕ್ ತಾನೇನಪ್ಪ ಪಾಪ.
ಸರ್, ಒಂದ್.
ಸಂತೋಷ್ ರಾವ್ಗೂ ಈ ಸೌಜನ್ಯ ಕೇಸ್ಗೂ ಯಾವುದೇ ಸಂಬಂಧ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವು ಪುರಾವೆಗಳ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಎರಡನೇ ವಿಡಿಯೋದಲ್ಲಿ ನಾವು ಸೌಜನ್ಯ ಯಾವ ಜಾಗದಲ್ಲಿ ಶವ ಸಿಕ್ಕಿದೆ ಅಲ್ಲಿ ಅಪರಾಧ ಕೃತ್ಯ ಎಸ್ಕಿಲ್ಲ, ಅಂದ್ರೆ ಆ ಜಾಗದಲ್ಲಿ ಕೃತ್ಯ ನಡೆದಿಲ್ಲ ಅನ್ನೋದಕ್ಕೆ ಸಹ ಕೆಲವು ಎವಿಡೆನ್ಸ್ ಆಧಾರದ ಮೇಲೆ ನಾನು ನಿಮಗೆ ತಿಳಿಯಲಿದೆ. ಈ ವಿಡಿಯೋದಲ್ಲಿ there are so many evidences in the judgment. ಅಂದ್ರೆ ಯಾರು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಅವರು ಎಷ್ಟು ಚೆನ್ನಾಗಿ ವಿವರಣೆ ಮಾಡಿದ್ದಾರೆ, ಆ ವಿವರಣೆಯನ್ನು ಜಡ್ಜ್ಮೆಂಟ್ ಅಲ್ಲಿ ಎಷ್ಟು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಬಟ್ ಅದನ್ನ ತನಿಖಾದಾರಿ ಯಾಕೆ ಅದನ್ನ ಪರಿಗಣಿಸಲಿಲ್ಲ ಅನ್ನೋದನ್ನ ನಾನು ನಿಮಗೆ ಮುಂದಿಡ್ತಾ ಇದ್ದೇನೆ. ಮೊದಲನೇದಾಗಿ ಯಾರು ಪೋಸ್ಟ್ ಮಾರ್ಟಮ್ ನೋಡಿ, ನಾನು ಮೊದಲನೇದಾಗಿ ಇನ್ನೊಂದು ಕ್ಲಾರಿಫೈ ಮಾಡ್ತೀನಿ. ಯಾರು ಡಾಕ್ಟರು, the doctors ಬಗ್ಗೆ ನಾನು ಅವರ ಪಾಸಿಟಿವ್ ಥಿಂಗ್ಸ್ ಹೇಳ್ತೇನೆ, ಹೇಳಲಿಕ್ಕೆ ಇಷ್ಟಪಡ್ತೀನಿ ಮತ್ತು ಅವರು ತಪ್ಪುಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಪ್ಪುಗಳು ಇಲ್ಲ ಅಂತಲ್ಲ, ಬೇಕಾದಷ್ಟು ತಪ್ಪಿದೆ. ಆ ತಪ್ಪುಗಳನ್ನ ನಾನು ಈ ನಮ್ಮ ಈ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. That is, we usually have an ethical consideration ಅಂತೀವಿ ನಾವು. ಬಟ್ ಏನು ಪಾಸಿಟಿವ್ ಇದೆ ಅದನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾರು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಅವರು ಎಷ್ಟು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ, ಇವರು ಸೌಜನ್ಯಗೆ ಲೈಂಗಿಕ ದೌರ್ಜನ್ಯ ನಡೆದಿದೆ, ಅಲ್ಲದೆ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಬ್ಬರಿಂದ ಜಾಸ್ತಿ ವ್ಯಕ್ತಿಗಳು ಮಾಡಿರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಉಲ್ಲೇಖ ಮಾಡಿದ್ದಾರೆ, ಜಡ್ಜ್ಮೆಂಟ್ ಅಲ್ಲಿ ಬಂದಿದೆ. ಆದ್ರೂ ಸಹ ಇವಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿಲ್ಲ, ರೇಪ್ ನಡೆದಿಲ್ಲ, ಮತ್ತೆ ಸಂತೋಷ್ ರಾವ್ನೇ ಕಾರಣ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಎರಡನೇದು, ಇವರು ಸೌಜನ್ಯ ಸತ್ತ ನಂತರ ಈ ಕೃತ್ಯ ನಡೆದಿದೆ ಅಂತ ಹೇಳ್ತಾರೆ, ಏನು ರೇಪ್ ನಡೆದಿದೆ ಅಂತ ಹೇಳ್ತಾರೆ. ಬಟ್ ಅವರ ಡಾಕ್ಟರಿನ ರಿಪೋರ್ಟ್ ನಲ್ಲಿ ಎಷ್ಟು ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ, ಆ ವಲ್ವಲ್ ಅಂಡ್ ವೆಜನಲ್ ಇಂಜುರೀಸ್ ಅಂತ ಏನ್ ಕೊಟ್ಟಿದ್ದಾರೆ, ಅದನ್ನಲ್ಲಿ ರಕ್ತಸ್ರಾವ ಆಗತ್ತೆ ಅಂತ ಹೇಳಿದ್ದಾರೆ. ಎಲ್ಲದಕ್ಕಿಂತ ಎಡಿಮೆಟಸ್ ಅಂದಿದ್ದಾರೆ, ಅಂದ್ರೆ ಅದು ಊದ್ಕೊಂಡಿದೆ ಅಂತ. ನೋಡಿ, this are all antemortem features. Antemortem features ಅಂದ್ರೆ ಬದುಕಿದಾಗ ಆದಾಗ ಮಾತ್ರ ಈ ತರ ಲಕ್ಷಣಗಳು ಕಂಡು ಬರೋದು. ಅಂದ್ರೆ ರಕ್ತಸ್ರಾವ ಆಗೋದು, ನಮ್ಮ ಹಾರ್ಟ್ ಬೀಟ್ ಇದ್ದಾಗ ತಾನೇ ರಕ್ತಸ್ರಾವ ಆಗೋದು. ಹಾರ್ಟ್ ಬೀಟ್ ಬಂದಾದ ಮೇಲೆ ರಕ್ತಸ್ರಾವ ಎಲ್ಲಿಂದಾಗತ್ತೆ? That's why we say and is also indicated ಇದು ಆಂಟಿಮಾರ್ಟಮ್ ಇನ್ ನೇಚರ್, ಅಂದ್ರೆ ಸಾಯಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಗಾಯಗಳು ಅಂತಾನೂ ಉಲ್ಲೇಖ ಮಾಡಿದ್ದಾರೆ. ಆದ್ರೂ ಸಹ ಪೊಲೀಸ್ ಕಡೆಯಿಂದ ಯಾಕೆ ಈ ತರ ಹೇಳ್ತಾರೆ, ಏನು ಇದು ಸತ್ತ ನಂತರ ಆಗಿರ್ತಕ್ಕಂಥದ್ದು, ರೇಪೇ ನಡೆದಿಲ್ಲ, ಇದು ಯಾಕೆ? ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಂಡ್ ಅರ್ಥ ಆಗ್ತಿಲ್ಲ ಇದ್ರ ಬಗ್ಗೆ. ಮೂರನೇದು, ಸೌಜನ್ಯ ಮೈ ಮೇಲೆ ಬೇಕಾದಷ್ಟು ಗಾಯಗಳಿದೆ, ಅದರಿಂದ ಅದೇ ಡಾಕ್ಟರ್ ಉಲ್ಲೇಖ ಮಾಡ್ತಾರೆ, ಇದು ಯಾರು ಅಪರಾಧ ಕೃತ್ಯ ಮಾಡ್ಲಿಕ್ಕೆ ಬಂದಿದ್ದಾರೋ ಅವ್ರ ಜೊತೆ ಸೆಣಸಾಡಿದಾಗ, ಅಂದ್ರೆ ರೆಸಿಸ್ಟೆನ್ಸ್ ಇಂಜುರಿ ಅಂತಾರೆ, ಆ ರಿವೋಲ್ಟ್ ಮಾಡಿ ರಿವೋಲ್ಟಿಂಗ್ ಅಂತ ಆ ತರ ಶಬ್ದ ಪ್ರಯೋಗ ಮಾಡ್ತಾರೆ. ಇಷ್ಟ ಆದ್ರೂ ಯಾಕೆ ತನಿಖಾದಾರಿಗೆ ಅವರಿಗೆ ಅರ್ಥ ಆಗ್ಲಿಲ್ಲ? ಪೊಲೀಸವರು ಇನ್ನೇನ್ ಮಾಡ್ಬೇಕಾಗಿತ್ತು? ಪೊಲೀಸವರು ಏನ್ ಮಾಡೋ ಅವಶ್ಯಕತೆ ಇಲ್ಲ. ಒಬ್ಬ ವೈದ್ಯರು ಅವರು ಒಪಿನಿಯನ್ ಕೊಟ್ಟಾದ್ಮೇಲೆ ಅದನ್ನ ತಕೊಂಡು ಅದರ ಆಧಾರದ ಮೇಲೆ ತನಿಖೆ ಮಾಡೋದು, ಅದರ ಆದ್ಮೇಲೆ ಚಾರ್ಜ್ ಶೀಟ್ ಮಾಡೋದು, ಅದನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದು. ಈಗ ಆ ಕೊಟ್ಟಿ ಬರ್ದಿರ್ತಕ್ಕಂಥ ಡಾಕ್ಟರ್ ತಪ್ಪಾಗಿದ್ರೆ ಏನ್ ಮಾಡೋದು? ಅದು ಕೋರ್ಟ್ ಡಿಸೈಡ್, ಪೊಲೀಸ್ ಅಲ್ಲ. So court will decide when after examination of the doctors ಅದನ್ನ ಏನ್ ಆಕ್ಷನ್ ತಗೊಳ್ಬೇಕು ತಗೊಳ್ತಾರೆ. ಬಟ್ ಇಂಥದ್ರಲ್ಲಿ ಬೇರೆ ಒಪಿನಿಯನ್ ತೆಕ್ಕೊಂಡು that is very very suspicious and it is not understood. So that is what is very peculiar in this case. ಅದನ್ನ ನಿಮಗೆ ನಾನು ಈ ಮುಂದಿಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಇದೆ, ಏನಂದ್ರೆ ಅವಳಿಗೆ ಮಣ್ಣು ಸೇರ್ಕೊಂಡಿದೆ ಆ ಜಾಗದಲ್ಲಿ, ಜೆನಿಟಲ್ ಪಾರ್ಟ್ಸ್, ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಮಣ್ಣು ಸಿಕ್ತು. ನೋಡಿ, ಅವಳಿಲ್ಲ ಕೆಳಭಾಗದಲ್ಲಿ ಬಟ್ಟೆಗಳೇ ಇರಲಿಲ್ಲ. ಒಬ್ಬ ಮನುಷ್ಯನಿಗೆ ರಕ್ತಸ್ರಾವ ಆಗ್ತಾ ಇದ್ದಾಗ, ಮತ್ತೆ ನಿಮಗೆ ನೋವು ಬಗ್ಗೆ ಅರ್ಥ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ, ಎಷ್ಟು ನೋವಾಗುತ್ತೆ, ಎಷ್ಟು ಅದು ಆ ಜಾಗದಲ್ಲಿ ಎಷ್ಟು ನೋವಾಗುತ್ತೆ ಅಂತ ಇದು ಊಹಿಸ್ಲಿಕ್ಕೆ ಅಸಾಧ್ಯ. ಆ ರಕ್ತಸ್ರಾವ ನೋವಿದ್ದಾಗ ಅವನು ಸುಮ್ಮನೆ ಕೂತಿರೋ ಜಾಗದಲ್ಲಿ ಕೂತ್ಕೊಳ್ತಾನ, ಒದ್ದಾಡ್ತಾನೆ, ಅದೇ ಆಗಿರೋದು. ಆ ಒದ್ದಾಡ್ದಾಗ ಕೆಳಗಿರ್ತಕ್ಕಂಥ ಮಣ್ಣು ಅಲ್ಲಿ ಅದಕ್ಕೆ ಸೇರ್ಕೊಳ್ಳೋದಿಲ್ವೇ? ಇದು ಸಾಧ್ಯತೆ ಇಲ್ವೇ? ಅದನ್ನ ಯಾಕೆ ನಾವು ಪರಿಗಣಿಸ್ಬಾರ್ದು? ಸೊ ಅದರಿಂದನೇ ಈ ತರ ಮಣ್ಣು ಸೇರ್ಕೊಳ್ಳಿಕ್ಕೆ ಸಾಧ್ಯ ಈ ಕೇಸ್ನಲ್ಲಿ. ಎರಡನೇ ಅಂಶ, ಇಲ್ಲ ಲೈಂಗಿಕ ದೌರ್ಜನ್ಯ ನಡೆದಿಲ್ಲ ಅಂತ ವಾದಿಸ್ಲಿಕ್ಕೆ ಹೋಗ್ತಾ ಅವರಿಗೆ ಒಂದು ಏನು ಕಡ್ಡಿನೋ ರಾಡೋ ಹಾಕಿದ್ದಾರೆ ಒಳಗೆ ಅಂತ. ನೋಡಿ, ಒಬ್ಬ ಎಕ್ಸ್ಪರ್ಟ್ ಆಗಿರೋ ಒಂದು ಕಾರಣದಿಂದ ಹೇಳ್ತೀನಿ, ಇದು ಈ ತರ ಗಾಯಗಳ ಪ್ಯಾಟರ್ನ್ ಅಂಡ್ ನೇಚರ್ ಬೇರೆ, ಲೈಂಗಿಕ ದೌರ್ಜನ್ಯ ನಡೆದಿರ್ತಕ್ಕಂಥ ಗಾಯಗಳ ಪ್ಯಾಟರ್ನ್ ಮತ್ತೆ ನೇಚರ್ ಬೇರೆ. ಹೇಗೆ ಅಂತ ಹೇಳ್ತೀನಿ. ಈಗ ಲೈಂಗಿಕ ದೌರ್ಜನ್ಯ ನಡೆದಿರ್ತಕ್ಕಂಥ ಪ್ಯಾಟರ್ನು ಈಗ ಡಾಕ್ಟರ್ ಏನು ಉಲ್ಲೇಖ ಮಾಡಿದ್ದಾರೆ ಅದಕ್ಕೆ ಹೋಲಿಕೆ ಇದೆ, ಸಾಮ್ಯತೆ ಇದೆ, ಕನ್ಸಿಸ್ಟೆಂಟ್ ಇದೆ. ಅಂದ್ರೆ ಲ್ಯಾಸರೇಷನ್ಸ್ ಅಂತ ಮಾಡಿದ್ದಾರೆ, ಆ ಟೇರ್ ಆರ್ ಲ್ಯಾಸರೇಷನ್ಸ್ ಅಂತ. ಬಟ್ ಅದೇ ಕಡ್ಡಿ ಅಥವಾ ರಾಡ್ ನಿರ್ಭಯ ಕೇಸ್ನಲ್ಲಿ ಆಗಿರ್ತಕ್ಕಂಥದ್ದು ಆ ಥರ ಕೇಸಲ್ಲಿ, ಈಗ ನಾನು ಬೇಕಾದಷ್ಟು ಕೇಸ್ ನೋಡಿದ್ದೀವಿ, ಅದರಲ್ಲಿ ಆಗಿದೆ. ಬಟ್ ಕಡ್ಡಿ ಅಥವಾ ರಾಡ್ ಈ ತರದ್ದು ನಾವು ಇನ್ಸರ್ಟ್ ಮಾಡಿದಾಗ the nature and pattern of injuries are different. ಏನಂದ್ರೆ ಇದರಲ್ಲಿ ಪೆನೆಟ್ರೇಟಿಂಗ್ ಇಂಜುರೀಸ್ ಅಂತೀವಿ, ಇಲ್ಲ ಪರ್ಫೊರೇಟಿಂಗ್ ಇಂಜುರೀಸ್ ಅಂತೀವಿ. ಆ penetration injuries and perforation injuries are deep seated injuries, cavitary injuries. ಇದು ಎರಡೂ ಇದರಲ್ಲಿ ಇಲ್ಲದೆ ಇದ್ದಾಗ ನಾವು ಯಾಕೆ ಅದನ್ನ ನಾವು ಮುಂದೆ ತರ್ತೇವೆ? ಇವರು ಡಾಕ್ಟರ್ ಏನೇ ಹೇಳಿದ್ದಾರೆ, ಆ ಟೇರ್ ಮತ್ತೆ ಲ್ಯಾಸರೇಷನ್ಸ್ ಇದು ಒಬ್ಬ ಮಾನವದ ಗುಪ್ತಾಂಗದಿಂದ ಆಗಿರ್ತಕ್ಕಂಥದ್ದು, ಇದು ಎದ್ದು ಕಾಣಿಸ್ತಾ ಇದೆ. ಯಾಕೆಂದ್ರೆ they're all superficial tears which involve the superficial structures, deep structures ಅಲ್ಲ. ಅದೇ ಪೆನೆಟ್ರೇಟಿಂಗ್ ಇಂಜುರಿ, ಕಡ್ಡಿ ರಾಡು ಅಂತ ಏನು ಈಗ ಕೆಲವರು ವಾದ ಇದೆ, ಅದರಿಂದ ಒಳಗಿರ್ತಕ್ಕ ಇಂಟರ್ನಲ್ ಡ್ಯಾಮೇಜಸ್ ಜಾಸ್ತಿ ಆಗುತ್ತೆ. ಅದು ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಇಂಡಿಕೇಟ್ ಆಗಿಲ್ಲ ಅಂದ್ರೆ ಇಲ್ಲ ಅಂತ ಅರ್ಥ ಅಷ್ಟೇ. So that is what. ಆಮೇಲೆ ಈ ಟೂ ಫಿಂಗರ್ ಟೆಸ್ಟ್ ಅಂತ ಏನ್ ಹೇಳ್ತಾರೆ, ಟೂ ಫಿಂಗರ್ ಟೆಸ್ಟ್, ಎರಡು ಬೆರಳು ಅಡ್ಮಿಟ್ ಅಂತ. ಹೌದು, ಯಾವಾಗ ರಂಧ್ರ ಒಡೆದೋದಾಗ ಇಲ್ಲ ಅದಕ್ಕೆ ಟೇರ್ ಮತ್ತೆ ಲ್ಯಾಸರೇಷನ್ ಅಂತೀವಿ, ಆವಾಗ ಅದು ದೊಡ್ಡದಾಗತ್ತೆ. That doesn't mean that some object has been introduced. ಆಮೇಲೆ ಸತ್ತ ನಂತರ ರಿಲ್ಯಾಕ್ಸ್ ಆಗುತ್ತೆ. ಸೊ ಆವಾಗ ಅದು ದೊಡ್ಡ ತರ ಕಾಣಿಸುತ್ತೆ ಹೊರತು, ಬಟ್ ಟೇರ್ ಆಗಿರೋದ್ರಿಂದ ದೊಡ್ಡ ಆಗ್ಲೇಬೇಕು. ಈಗ ಒಡೆದೋ ಇರೋದ್ರಿಂದ ಆ ರಂಧ್ರ ದೊಡ್ಡದಾಗ್ಲೇಬೇಕು ಅಷ್ಟೇ ಹೊರತು ಇದಕ್ಕೆ ಬೇರೆ ಅರ್ಥ ಕಲ್ಪಿಸ್ಕೊಳ್ಳೋದು ತಪ್ಪಾಗತ್ತೆ. ಮಣ್ಣಿನ ಬಗ್ಗೆ ನಾನು ಅವಾಗಲೇ ಹೇಳಿದ್ದೀನಿ. ಸೊ ಆ ಮಣ್ಣಿನ ಸೇರ್ಲಿಕ್ಕೆ ಕಾರಣ ಸಹ ಉಲ್ಲೇಖ ಮಾಡಿದೆ. ಇನ್ನೂ ಒಂದು ಸಮಥಿಂಗ್ ಅನ್ಸೈಂಟಿಫಿಕ್ ಥಿಂಗ್ಸ್ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೆಲವರು ವಾದ ಸ್ಟಾರ್ಟ್ ಆಗಿದೆ, ನಾವು ಸೌಜನ್ಯ ಪರ ಅಂತ. ನೋಡಿ, ನಾನು ಸೌಜನ್ಯ ಯಾರು ಅಂತ ನನಗೆ ಗೊತ್ತಿಲ್ಲ, ಹೋರಾಟಗಾರರು ಯಾರು ಅಂತ ನಾನು ನೋಡಿಲ್ಲ, ಮಾಧ್ಯಮದಲ್ಲಿ ನೋಡಿದ್ದೀನಿ ಸೌಜನ್ಯ ಯಾರು ಇದಂತ. ಈ ಕೇಸ್ ನನಗೆ ಜಡ್ಜ್ಮೆಂಟು ಪಬ್ಲಿಕ್ ಡೊಮೇನ್ ಇರ್ತಕ್ಕಂಥ ಈ ಜಡ್ಜ್ಮೆಂಟು.
ಎಲಗಿಂದ ತನಿಖಾದಾರಿ ಯಾರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. I know lot of police officers in India and abroad. ನಾನು ಎಲ್ಲ ಏಜೆನ್ಸಿ ಜೊತೆ ಕೆಲಸ ಮಾಡಿದ್ದೀನಿ. ಸ್ಕಾಟ್ಲೆಂಡ್ ಯಾರ್ಡ್ ಇಂದ ತಕೊಂಡು, FBI ಜೊತೆ ಇಂದ ಹಿಡ್ಕೊಂಡು, ಕೆರಬಿಯನ್ ಪೊಲೀಸ್ ಇಂದ ಹಿಡ್ಕೊಂಡು, ಸೌತ್ ಆಫ್ರಿಕನ್ ಪೊಲೀಸ್ ಅಂಡ್ ನಮ್ಮ ಕರ್ನಾಟಕ ಪೊಲೀಸ್ ನನಗೆ ತುಂಬಾ ಹತ್ರವಾದದ್ದು. So I work with Maharashtra police. So ಎಲ್ಲ ಕೆಲಸ ಮಾಡಿದ್ದೀನಿ. ಬಟ್ ಒಂದು ಹೇಳ್ತೀನಿ, ಆ ತನಿಖಾ ಮಾಡಿದ್ರೆ ನನಗೆ ಯಾರು ಗೊತ್ತಿದ್ದಿಲ್ಲ. ಅಪರಾಧಿ ಯಾರು ಅಂತ ನನಗೆ ಗೊತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪೊಲೀಸ್ಗೆ ಗೊತ್ತಿಲ್ಲ ಅಂದ ಮೇಲೆ ನನಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ? So all this things confuse ಮಾಡದೇ ಇರೋದು ಉತ್ತಮ. ನಾವು ಏನಿದ್ರು ನಮ್ಮದು ಇದು ಒಂದು ಎಜುಕೇಶನಲ್ ಟೈಪ್ ಆಫ್ ವಿಡಿಯೋ ಅಷ್ಟೇ. ಬಟ್ ಇದರಿಂದ ನ್ಯಾಯಕ್ಕೆ ಏನಾದರೂ ಉಪಯೋಗ ಆದ್ರೆ I will be the most happiest person. Thank you.